ಟ್ರಾಫಿಕ್ ಸಮಸ್ಯೆ, ಕಿರಿದಾದ ರಸ್ತೆಗಳು, ಶುದ್ಧ ನೀರಿನ ಘಟಕದ ಕಾಮಗಾರಿ ವಿಳಂಬ, ನೀರಿನ ಬವಣೆ, ಬೀದಿ ನಾಯಿ ಮತ್ತು ಬೀಡಾಡಿ ದನಗಳ ಹಾವಳಿ ಇತ್ಯಾದಿ ಸಮಸ್ಯೆಗಳ ಮಹಾಪೂರವನ್ನೇ ನಾಪೋಕ್ಲು ಪಂಚಾಯಿತಿ ವ್ಯಾಪ್ತಿಯ ಜನರು ಪಂಚಾಯಿತಿಯ ಮುಂದಿಟ್ಟರು. ದೊಡ್ಡ ಪಟ್ಟಣವಾದ ನಾಪೋಕ್ಲುವಿನಲ್ಲಿ ಇಕ್ಕಟ್ಟಿನ ರಸ್ತೆಯಿಂದಾಗಿ ಟ್ರಾಫಿಕ್ ಸಮಸ್ಯೆ ಜ್ವಲಂತವಾಗಿದ್ದು, ರಸ್ತೆ ಅಗಲೀಕರಣ ಮಾಡಬೇಕೆಂಬ ಒತ್ತಾಯ ಕೇಳಿಬಂತು. ಶುದ್ಧ ನೀರಿನ ಘಟಕದ ಕಾಮಗಾರಿ ಆರಂಭವಾಗಿ ದಶಕಗಳೇ ಕಳೆದಿದ್ದರೂ ಜನರಿಗೆ ನೀರು ದೊರೆತಿಲ್ಲ. ಕಾವೇರಿ ಹೊಳೆಯಿಂದ ನೇರವಾಗಿ ನೀರು ನೀಡಲಾಗುತ್ತಿದೆ ಎಂದು ಜನರು ಅಳಲು ತೋಡಿಕೊಂಡರು. ಇನ್ನು ಬೀದಿ ನಾಯಿ ಮತ್ತು ಬೀಡಾಡಿ ದನಗಳ ನಿಯಂತ್ರಣಕ್ಕೆ ಗ್ರಾಮ ಸಭೆಯಲ್ಲಿ ಒತ್ತಾಯ ಕೇಳಿಬಂತು. ವಿದ್ಯುತ್ ಸಮಸ್ಯೆ ಬಿಗುಡಾಯಿಸುತ್ತಿದ್ದು, ಕೂಡಲೇ ಜಾಗ ಗುರುತಿಸಿ ವಿದ್ಯುತ್ ಸ್ಟೇಷನ್ ಆರಂಭಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದರು. ಗ್ರಾಮ ಸಭೆಗೆ ಬಹುತೇಕ ಪಂಚಾಯಿತಿ ಸದಸ್ಯರು ಗೈರು ಹಾಜರಾಗಿದ್ದು ಆಕ್ರೋಶಕ್ಕೆ ಕಾರಣವಾಯಿತು. ಜನರಿಗಿಂತ ಸರ್ಕಾರಿ ಸಿಬ್ಬಂದಿಗಳ ಸಂಖ್ಯೆ ಹೆಚ್ಚಿದೆ ಎಂಬ ಅಂಶ ಪ್ರಸ್ತಾಪವಾದಾಗ ಮಾಹಿತಿ ಕೊರತೆಯಿಂದಾಗಿ ಸಭೆಗೆ ಕೇವಲ 17 ಮಂದಿ ನಾಗರಿಕರು ಆಗಮಿಸಿದ್ದಾರೆ ಎಂದು ಮಾಜಿ ಸದಸ್ಯ ಬಿದ್ದಟಂಡ ರೋಜಿ ಚಿನ್ನಪ್ಪ ಹೇಳಿದರು. ಪಂಚಾಯಿತಿಗೆ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಅಭಿವೃದ್ಧಿ ಹಿನ್ನಡೆಯಾಗುತ್ತಿದೆ ಎಂದು ಅವರು ಅಸಮಾಧಾನ ಹೊರಹಾಕಿದರು. ಜನರ ಸಮಸ್ಯೆಗೆ ಪರಿಹಾರ ಒದಗಿಸಬೇಕಿದ್ದ ಇಲಾಖಾ ಅಧಿಕಾರಿಗಳೇ ಗೈರಾಗಿರುವುದನ್ನು ಒಟ್ಟು ಮಾಡಿದ ಅಂಗನವಾಡಿ ಶಿಕ್ಷಕಿ ಆಶಾಲತಾ ಗೈರು ಹಾಜರಾದ ಅಧಿಕಾರಿಗಳಿಗೆ ನೋಟಿಸು ನೀಡುವಂತೆ ತಾಕೀತು ಮಾಡಿದರು.
ನಾವು ಬಂದಿದ್ದೀವಿ, 4 ಗಂಟೆಗೆ ಕೊಡ್ತೀವಿ, ಹೋಗುದಿಲ್ಲ.
ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಕೂತ್ಕೊಳ್ಳಿ, ನಾವು ಕೂತ್ಕೊಳ್ತೀವಿ.
ನನ್ನನ್ನು ಬಾಯಿ ಮಾತಲ್ಲಿ ಕರೆದಿದ್ದು ಡೈರೆಕ್ಟರ್ ಬಾಯಿ ಮಾತಲ್ಲಿ ಕರೆದಿದ್ದಕ್ಕೆ ನಾನು ಬಂದಿದ್ದು.
ಮಾತಾಡ.
ಕೂತ್ಕೊಳ್ಳಿ,
ಆಯ್ತಾಯ್ತು, ಹೇಳಿ.
ನಿಮ್ಮ
ನಾವು ಮಾತಾಡ್ತಿಲ್ಲ, ಸಾರ್ವಜನಿಕರು ಮಾತಾಡ್ತಾರೆ.
ಸರ್, ಮಾತಿಗೆ ಒಂದ್ ನಿಮಿಷ. ಏನಂದ್ರೆ ಆಯಾ ಮೆಂಬರ್ಸ್ ಎಲ್ರು.
ನಾನು ಕೇಳ್ತಾ ಇರೋದು ಅಧ್ಯಕ್ಷರನ್ನು, ನಾನು ಅಧ್ಯಕ್ಷರನ್ನು ಕೇಳುದು
ಸ್ವಾಮಿ, ನಾನು ಆಗ್ಲಿ ಆಗ್ಲಿ ಆಗ್ಲಿ, ಹೇಳಿ.
ನನ್ನ ಏರಿಯಾದ ಮೆಂಬರೇ ಬೇರೆ ಇದೆ, ಅವರು ಅಧ್ಯಕ್ಷರನ್ನು ಪ್ರಶ್ನೆ ಮಾಡಿದ್ದು. ಅಧ್ಯಕ್ಷರೇ, ನೀವು ನನಗೆ ಉತ್ತರ ಕೊಡಬೇಕು. ಯಾಕೆ 22 ಜನರು, ನೀವು ಇನ್ಕ್ಲೂಡಿಂಗ್ ಪ್ರೆಸಿಡೆಂಟ್ ಬರ್ತಿಲ್ಲ ಇವರು? ಈ ಬರದ ಜನರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದೆಯಾ?
ಇದೆ ಸರ್. ಒಂದು ನೀಲಮ್ಮ ಅವರು ಪ್ರೆಗ್ನೆಂಟ್, ಗರ್ಭಿಣಿ, ಬರಾಗಿಲ್ಲ. ಇನ್ನೊಬ್ರು ಒಬ್ರು ಆಕ್ಸಿಡೆಂಟ್ ಆಗ್ಬಿಟ್ಟು ಅಮ್ಮ ಅವ್ರು ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಶಿಕ್ಷಕರ ಸ್ಥಾನಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಶಿಕ್ಷಣವನ್ನು ಉತ್ತಮವಾಗಿ ಒದಗಿಸಲಿಕ್ಕೆ ಶಾಲೆಗಳು ಉತ್ತಮ ಕಾರ್ಯನಿರ್ವಹಿಸೋ ಕಡೆಗೆ ನಾವು ಕ್ರಮ ವಹಿಸಿದ್ದೀವಿ. ಅದನ್ನು ತಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಸಭೆಯಲ್ಲಿ ನೀವುಗಳೆಲ್ಲ ಬಹಳ ಉತ್ತಮವಾಗಿ ಭಾಗವಹಿಸಿದ್ದೀರಿ. ಸಾರ್ವಜನಿಕವಾಗಿ ಏನೇನು ಕೆಲಸಗಳಾಗಬೇಕು, ಪಂಚಾಯತಿ ವತಿಯಿಂದ ಏನೇನು ಕ್ರಮ ವಹಿಸಬೇಕಾಗಿದೆ, ಏನು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ದಾವೆ ಅನ್ನೋದ್ರ ಬಗ್ಗೆ ತಮ್ಮ ಎಲ್ಲರ ಕಾಳಜಿ ನಿಜವಾಗ್ಲೂ ಮೆಚ್ಚಬೇಕಾದದ್ದು.
ಗ್ರಾಮ ಪಂಚಾಯತಿ ಕೂಡ ಆ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ವಹಿಸ್ತಾ ಇರುವಂಥದ್ದು, ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಅದ ಈಗಾಗಲೇ ಸಾಕಷ್ಟು ಪ್ರಗತಿ ಆಗಿರೋದು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗೆ ಗ್ರಾಮ ಪಂಚಾಯತಿಗಳಲ್ಲಿ ಕೆಲವು ಅನುದಾನಗಳ ಕೊರತೆ ಅಂತ ಸನ್ನಿವೇಶ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಅಧ್ಯಕ್ಷತೆ ವಹಿಸಿದ್ದರು. ನೋಡಲ್ ಅಧಿಕಾರಿಯಾಗಿ ತಾಲೂಕು ಶಿಕ್ಷಣ ಅಧಿಕಾರಿ ಡಾಕ್ಟರ್ ದೊಡ್ಡೇಗೌಡ ಪಾಲ್ಗೊಂಡಿದ್ದರು. ಪಂಚಾಯಿತಿ ಅಧ್ಯಕ್ಷೆ ಕುಲ್ಲೆಟ್ಟಿರ ಹೇಮಾ ಅರುಣ್, ಪಿಡಿಒ ಚೋಂದಕ್ಕಿ ಹಾಗೂ ಸದಸ್ಯರು ಪಾಲ್ಗೊಂಡಿದ್ದರು. ಕೊಂಡೀರ ನಾಣಯ್ಯ, ಶಿವಚಾಲಿಯಂಡ ಅಂಬಿ ಕಾರ್ಯಪ್ಪ, ಕುಂಡ್ಯೋಳಂಡ ವಿಶು ಪೂವಯ್ಯ, ಕೇಟೋಳಿರ ಡಾಲಿ ಅಪ್ಪಚ್ಚು, ಕಲಿಯಂಡ ಹ್ಯಾರಿ ಮಂದಣ್ಣ ಇನ್ನಿತರರು ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದರು.